ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬ್ಲೌಸ್ ಕಂಪ್ಲೀಟಾಗಿ ಹೊಲ್ದಿದ್ದೀನಿ. ಏನಿಲ್ಲ, ರೌಂಡ್ ನೆಕ್ ಇಟ್ಬಿಟ್ಟು ಅದಕ್ಕೆ ನೋಡ್ತಾ ಇರ್ಬೋದು, ರೌಂಡ್ ನೆಕ್ಕನ್ನು ಇಟ್ಬಿಟ್ಟು ನಾನು ಈ ರೀತಿ ಸ್ವಲ್ಪ ಪೈಪಿಂಗನ್ನು ಕೊಟ್ಟಿದ್ದೀನಿ. ಪೈಪಿಂಗ್ ಕೊಟ್ಬಿಟ್ಟು ಅಂದರೆ ಸೇಮ್ ಬಟ್ಟೆಲ್ಲ ಪೈಪಿಂಗನ್ನು ಕೊಟ್ಟಿರೋದು. ಇಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ನಾನಿವಾಗ ಡೋರಿ ಹಾಕಬೇಕು. ಡೋರಿನ ಇದಕ್ಕೆ ಇವಾಗ ನಾನು ಡೋರಿ ಹಾಕಬೇಕು. ಡೋರಿ ಯಾವ ರೀತಿ ಮಾಡೋದಪ್ಪ, ನಮಗೆ ಡೋರಿ ಮಾಡೋಕ್ಕೆ ಬರಲ್ಲ, ತೆಳ್ಳಗೆ ಮಾಡಬೇಕು. ತುಂಬ ದಪ್ಪೆಲ್ಲ ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಇಷ್ಟು ತೆಳ್ಳಗೆ ಮಾಡಬೇಕು, ಹೆಂಗೆ ಮಾಡೋದು ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ಟೆನ್ಷನ್ ಬೇಡ. ಡೋರಿ ಮಾಡೋದನ್ನು ಕ್ಲೀನಾಗಿ ತೋರಿಸ್ಕೊಡ್ತೀನಿ. ಇಲ್ಲಿ ಬ್ಲೌಸ್ ಕಂಪ್ಲೀಟಾಗಿ ರೆಡಿ ಆಗಿದೆ ಅಲ್ವಾ. ಇವಾಗ 1 ಇಂಚ್ ಅಗಲದ ಒಂದು ಸ್ವಲ್ಪ ಬಟ್ಟೆನ ತೊಗೊಂಡ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಹೊಲಿಗೆ ಹಾಕೊಂಬನ್ನಿ. ತುಂಬ ಅಂದರೆ ತುಂಬ ಚಿಕ್ಕದಲ್ಲ. ಏನಪ್ಪ ಅಂತಂದರೆ ಈ ಒಂದು ಕಡ್ಡಿ ಇದ್ದರೆ ಸಾಕು, ಕಾಣಿಸುತ್ತಲ್ವ? ಈ ಒಂದು ಕಡ್ಡಿ ಇದ್ದರೆ ಸಾಕು, ಆರಾಮಾಗಿ ನೀವು ಡೋರಿನ ಆರಾಮಾಗಿ ಮಾಡ್ಬೋದು. ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಇದು ಮಾತ್ರ. ಡೋರಿ ನನ್ನ ಕಡೆ ಇಷ್ಟು ದಿನ ಇರಲಿಲ್ಲ. ಸುಮ್ಮನೆ ನಾನು ಪಿನ್ನ ಇಲ್ಲಾಂದರೆ ಹೇರ್ ಪಿನ್ ಸಹಾಯದಿಂದ ನಾನು ಡೋರಿನ ಟರ್ನ್ ಮಾಡ್ತಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಇದು ಹೆಲ್ಪ್ ಆಗುತ್ತೆ ಅಂದರೆ ತುಂಬ ಒಂದು ಹೆಲ್ಪ್ ಕೊಡುತ್ತೆ ನಮಗೆ ಡೋರಿ ಮಾಡಲಿಕ್ಕೆ. ಈ ಒಂದು ಕಡ್ಡಿಯಿಂದ ಲೂಪ್ ಟರ್ನರ್ ಅಂತ ಹೇಳ್ತಾರೆ ಅದಕ್ಕೆ. ಇಷ್ಟು ತೆಳ್ಳಗಾಗಿ ನಾನು ಡೋರಿನ ಮಾಡಿದ್ದೀನಿ. ಬನ್ನಿ, ಅದು ಯಾವ ರೀತಿ ಮಾಡೋದು, ಯಾವ ರೀತಿ ಈ ಕಡ್ಡಿನ ಯೂಸ್ ಮಾಡಿಬಿಟ್ಟು ಡೋರಿನ ಟರ್ನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಬನ್ನಿ, ಈ ಒಂದು ಡೋರಿನ ಯಾವ ರೀತಿ ತುಂಬ ಸುಲಭವಾಗಿ ತೆಳ್ಳಗೆ, ಅಂದರೆ ತುಂಬ ಚಿಕ್ಕದಾಗಿ ಆ ಡೋರಿ ದಪ್ಪ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ತುಂಬ ತೆಳ್ಳಗೆ ಹೆಂಗೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ.
ತುಂಬ ಚಿಕ್ಕದಾಗಿ ನಮಗೆ ಡೋರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿದೆ, ಏನು ಮಾಡೋದಪ್ಪ ಅನ್ನೋದಾದರೆ ಖಂಡಿತವಾಗ್ಲೂ ಟೆನ್ಷನ್ ಬೇಡ. ಈ ಒಂದು ಲೂಪ್ ಟರ್ನರ್ ಅಂದರೆ ಶಾಪಲ್ಲಿ ಸಿಕ್ಕೇ ಸಿಗುತ್ತೆ. ಆ ಒಂದು ಲೂಪ್ ಟರ್ನರನ್ನು ತೊಗೊಂಡು ಬಂದು ನೀವು ಈ ರೀತಿ ಒಂದು ಚಿಕ್ಕದಾಗಿ ಪೈಪಿಂಗನ್ನು ಅಂದರೆ ಡೋರಿನ ಮಾಡಿದರೆ ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಅದರಲ್ಲೂ ನಾವು ಪ್ರತಿಯೊಂದು ಬ್ಲೌಸಿಗೆ ಕೂಡ ನಾವು ಆ ಗೋಲ್ಡ್ ಕಲರು ನಾವು ಲೇಸನ್ನು ಹಚ್ಚೋದಕ್ಕೆ ಆಗೋದಿಲ್ಲ, ಗೋಲ್ಡ್ ಕಲರ್ ಡೋರಿನ ಹಚ್ಚೋದಕ್ಕೆ ಆಗೋದಿಲ್ಲ, ಪ್ರತಿಯೊಂದು ಬ್ಲೌಸಿಗೂ ಆಗೋದಿಲ್ಲ. ಕೆಲವೊಂದು ಬ್ಲೌಸ್ಗಳಿಗೆ ಅಷ್ಟೇ ಮಾಡಬಹುದು. ಬಟ್ಟೆಯಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಬ್ಲೌಸ್ ಕೂಡ ಫಿನಿಶಿಂಗ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ತಾಳಕ್ಕೆ ಕೂಡ ಬರುತ್ತೆ ಈ ಒಂದು ಡೋರಿ, ಬಟ್ಟೆಯಿಂದ ಡೋರಿ ಮಾಡಿದ್ರೆ. ಅದರಲ್ಲಿ ನಮಗೆ ಚಿಕ್ಕದಾಗಿ ಡೋರಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ ಈ ಒಂದು ಲೂಪ್ ಟರ್ನರನ್ನು ತೊಗೊಂಡು ಬಂದು ಜಸ್ಟ್ ಅದು ಪ್ರೈಸ್ ಬಂದು ಜಸ್ಟ್ 70 ರೂಪಾಯಿ ನನಗೆ ಸಿಕ್ಕಿರೋದು. 70 ರೂಪಾಯಿ ಕೊಟ್ಟರೆ ಈ ಒಂದು ಲೂಪ್ ಟರ್ನರ್ ಅನ್ನೋದು ಸಿಕ್ಕೇ ಸಿಗುತ್ತೆ ಶಾಪಲ್ಲಿ, ಪ್ರತಿಯೊಂದು ಟೈಲರ್ ಶಾಪಲ್ಲಿ ಸಿಕ್ಕೇ ಸಿಗುತ್ತೆ ಅದು. ನೀವು ಕೂಡ ತಂದು ಯೂಸ್ ಮಾಡ್ಕೋಬೋದು. ತುಂಬ ಅಂದರೆ ನಾವು ಇಲ್ಲಿ ನೋಡ್ತಿರ್ಬೋದು, ಫೂಟ್ ಏನಿರುತ್ತೆ ಅಲ್ವಾ, ಒಂದು ಅರ್ಧ ಫೂಟ್ ಏನಿರುತ್ತೆ ಅಲ್ವಾ, ಅದಕ್ಕಿಂತ ಒಂಚೂರು ಕಡಿಮೆ ಅನ್ನಂಗೆ ನಾನು ಇಲ್ಲಿ ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಎಲ್ಲ ಬೇಡ, ಮಾಮೂಲಿ ಇವಾಗ ನಾನು ಮಾಡ್ತಾಯಿದ್ದೇನಲ್ವ ಆ ರೀತಿ ಒಂದು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಡೋರಿ. ತುಂಬ ದಪ್ಪ ಆಗೋದಾಗಲಿ ತುಂಬ ತೆಳುವಾಗೋದಾಗಲಿ ಆ ರೀತಿ ಮಾಡೋದೇನು ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಎಕ್ಸ್ಟ್ರಾ ಉಳಿದಿರುವಂಥ ಬಟ್ಟೆನ ನಾನಿಲ್ಲಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ನಾನು ಚಿಕ್ಕದಾಗಿ ಡೋರಿ ಮಾಡೋದ್ರಿಂದ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ಹೊಲಿಗೆ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಸ್ವಲ್ಪ ರಿಮೂವ್ ಮಾಡಿಕೊಂಡು ಡೋರಿನ ಟರ್ನ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ತುಂಬ ದಿನದಿಂದ ನಾನು ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಸಿಕ್ಕಿರೋದ್ರಿಂದ ಶೇರ್ ಮಾಡಿಕೊಂಡೆ. ಇಲ್ಲಿ ಎಕ್ಸ್ಟ್ರಾ ಸ್ವಲ್ಪ ನನಗೆ ಯಾವುದು ಜಾಸ್ತಿ ಬಟ್ಟೆ ಕ್ರಾಸೆಲ್ಲ ಇರುತ್ತೆ ಅಂತ ನೋಡ್ಕೊಂಬಿಟ್ಟು ರಿಮೂವ್ ಮಾಡ್ಕೊಂಡೆ. ಈ ಲೈನು ಕಾಣಿಸುತ್ತಲ್ವ ನಿಮಗೆ, ಇದನ್ನು ಬಟ್ಟೆಗೆ ಹಾಕಿಬಿಟ್ಟು ಲಾಕ್ ಮಾಡಬೇಕಾಗುತ್ತೆ. ಈ ಒಂದು ಕಡ್ಡಿ ಇರುತ್ತೆ ಅಲ್ವಾ, ಅದನ್ನು ಲಾಕ್ ಮಾಡಿ ಕರೆಕ್ಟಾಗಿ ಬಟ್ಟೆನ ಈ ರೀತಿ ಫಸ್ಟಿಗೆ ನಾವು ಈ ರೀತಿ ಸ್ಟಾರ್ಟಿಂಗೆ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಅಷ್ಟನ್ನ ಬಟ್ಟೆ ಸೇರಿಸ್ಕೊಂಡು ಅಲ್ಲಿ ಬಟ್ಟೆಗೆ ಚುಚ್ಕೋಬೇಕಾಗುತ್ತೆ ಸ್ನೇಹಿತರೆ. ಚುಚ್ಕೊಂಡು ಈ ರೀತಿ ಲಾಕ್ ಆಗುತ್ತೆ. ಅದು ಲಾಕ್ ಆಗಿಬಿಟ್ಟು ಹೇಳ್ಕೋಬೇಕು, ಮತ್ತೆ ಈ ರೀತಿ ಹೇಳ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಸಲೀಸಾಗಿ ಆರಾಮಾಗಿ ಬರುತ್ತೆ, ನಮಗೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಆರಾಮಾಗಿ ಟರ್ನ್ ಆಗಿಬಿಡುತ್ತೆ. ಇದು ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಇದೊಂದು ಲೂಪ್ ಟರ್ನರು ತುಂಬ ಸುಲಭ ರೀತಿಲಿ ನಮಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ತೆಳುವಾದರೆ ಸ್ವಲ್ಪ ನಮಗೆ ಟರ್ನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂಚೂರು ಅದರಲ್ಲೂ ಒಂಚೂರು ಇಷ್ಟು ಮಾಡಿಕೊಂಡ್ರೆ ಬೆಸ್ಟು. ಇವಾಗ ನಾನು ಮಾಡಿದ್ದೇನಲ್ವ, ಅಷ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಡೋರಿ ಬರುತ್ತಂತಲೇ ಹೇಳ್ಬೋದು. ಇವಾಗ ನಾನು ಆ ಬ್ಲೌಸಿಗೆ ಕರೆಕ್ಟಾಗಿ ಹೊಲಿತೀನಿ. ಹೊಲ್ದಾದ್ಮೇಲೆ ನೀವೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಡೋರಿ ಅಂತಂದ್ಬಿಟ್ಟು. ಇಲ್ಲಿ ಇದಕ್ಕೂ ನಿಮಗೆ ಚಿಕ್ಕದಾಗಿ ಮಾಡ್ಕೋಬೇಕು ಅಂತ ಏನಾದರೂ ಅನಿಸಿದರೆ ಇದಕ್ಕೂ ಚಿಕ್ಕದಾಗಿ ಮಾಡ್ಕೊಳ್ಳಿ. ಆದರೆ ಸ್ವಲ್ಪ ಟರ್ನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಆವಾಗ ಟರ್ನ್ ಮಾಡಲಿಕ್ಕೆ. ಯಾಕಂದರೆ ಚಿಕ್ಕದಾಗಿ ಮಾಡ್ಕೊಂಡಂಗೆಲ್ಲ ನಮಗೆ ಸ್ವಲ್ಪ ಕಷ್ಟ ಆಗೋದು ಸಹಜ. ಈ ರೀತಿ ಕರೆಕ್ಟಾಗಿ ನಾವು 2.5 3 ಇಂಚಿಗೆ ಗ್ಯಾಪ್ ಬಿಟ್ಟು, ಅಂದರೆ ಭುಜದಿಂದ ಕೆಳಗಡೆ 3 ಇಂಚಿಗೆ ಗ್ಯಾಪ್ ಬಿಟ್ಬಿಟ್ಟು ಆ ಡೋರಿನ ಹಾಕಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ತುಂಬ ಭುಜದ ಹತ್ರ ಹಾಕಿದರೆ ನಮಗೆ ಡೋರಿ ಹಾಕಿದಾಗ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. 3 ಇಂಚು ಗ್ಯಾಪ್ ಇರಬೇಕು ಭುಜಕ್ಕೂ ಮತ್ತು ನಮಗೆ ಡೋರಿ ಹಾಕ್ತೀವಲ್ವ ಆ ಒಂದು ಜಾಗಕ್ಕೆ 3 ಇಂಚು ಗ್ಯಾಪ್ ಇದ್ದರೆ ನಮಗೆ ಕರೆಕ್ಟಾಗಿ ಡೋರಿ ಹಾಕ್ಕೊಂಡ್ರೂ ಕೂಡ ನೀಟಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು. ಏನಪ್ಪ ಅಂತಂದರೆ ಭುಜ ಜಾರೋದಿಲ್ಲ ಸ್ನೇಹಿತರೆ, ಬಟ್ ಡೋರಿ ಮಾಡಬೇಕು ಅಷ್ಟೇ. ಡೋರಿ ಮಾಡಿದರೆ ತುಂಬ ಅದ್ರ ಲುಕ್ಕೇ ಬೇರೆ ಇರುತ್ತೆ ಅಂತಂದ್ಬಿಟ್ಟು ಡೋರಿನ ಹಾಕೋಬೇಕು ಅಷ್ಟೇ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಯಾರಿಗಾದರೂ ಯೂಸ್ಫುಲ್ ಅನಿಸಿದರೆ ಖಂಡಿತವಾಗ್ಲೂ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆದಷ್ಟು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೇ ಒಂದು ಅನಿಸಿಕೆ ಅಭಿಪ್ರಾಯ ಇದ್ದರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.